ತಾರಕಕ್ಕೇರಿದ ಇರಾನ್-ಇಸ್ರೇಲ್ ಸಂಘರ್ಷ. ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಅಮೆರಿಕ ಈಗ ಸಜ್ಜಾಗ್ತಾ ಇದೆ. ಇರಾನ್ನ ಸುತ್ತಲೂ ನೌಕಾ ಹಾಗೆ ವಾಯುಪಡೆಯನ್ನ ನಿಯೋಜಿಸಲಾಗಿದೆ. ಮೆಡಿಟರೇನಿಯನ್ ಸಮುದ್ರದಿಂದ ಪರ್ಷಿಯನ್ ಕೊಲ್ಲಿವರೆಗೂ ಮಿಲಿಟರಿ ಪಡೆಯನ್ನ ಹೆಚ್ಚಿಸಿ ದಾಳಿಗೆ ಅಮೆರಿಕ ಸಜ್ಜಾಗಿದೆ. ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿತ್ತು, ಆದ್ರೆ ಸ್ವಲ್ಪ ದಿನಗಳ ಕಾಲ ಕಾದು ನೋಡೋಣ ಅಂತ ಹೇಳಿದ್ರು ಟ್ರಂಪ್. ಆದ್ರೆ ಈಗ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಅಮೆರಿಕ ಸಜ್ಜಾಗ್ತಾ ಇದೆ. ಒಂದ್ ಕಡೆ ಇರಾನ್ ಇಸ್ರೇಲ್ ಸಂಘರ್ಷ ತಾರಕಕ್ಕೇರ್ತಾ ಇರುವಂತದ್ದು. ಇಸ್ರೇಲ್ ಮೇಲೆ ತೀವ್ರ ದಾಳಿಯನ್ನ ಇರಾನ್ ಕೂಡ ನಡೆಸಿದೆ. ದಾಳಿ ಪ್ರತಿದಾಳಿಗಳಾಗ್ತಲೇ ಇದ್ದಾವೆ. ಈಗ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಕೊಡೋದಕ್ಕೆ ಸಜ್ಜಾಗಿದೆ. ಇರಾನ್ ಸುತ್ತಲೂ ನೌಕಾ ಹಾಗೆ ವಾಯುಪಡೆಯನ್ನ ನಿಯೋಜನೆ ಮಾಡಲಾಗಿದೆ. ಮೆಡಿಟರೇನಿಯನ್ ಸಮುದ್ರದಿಂದ ಪರ್ಷಿಯನ್ ಕೊಲ್ಲಿಯವರೆಗೂ ಕೂಡ ಮಿಲಿಟರಿ ಪಡೆಯನ್ನ ಹೆಚ್ಚಿಸಿ ಸುತ್ತಲೂ ತನ್ನ ಮಿಲಿಟರಿ ಪಡೆಯನ್ನ ಅಲ್ಲಿ ನಿಯೋಜನೆ ಮಾಡ್ತಾ ಇದೆ ಅಮೆರಿಕ. ಮಿಲಿಟರಿ ಪಡೆಯನ್ನ ಹೆಚ್ಚಿಸಿ ದಾಳಿಗೆ ಅಮೆರಿಕ ಸಜ್ಜಾಗ್ತಾ ಇರುವಂತದ್ದು. ಅದರಿಂದಾಗಿ ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಅನ್ನೋ ಒಂದು ಆತಂಕ ಕೂಡ ಈಗ ಇರುವಂತದ್ದು. ಇನ್ನು ಅಮೆರಿಕ ಎಂಟ್ರಿ ಆಗಬಾರದು ಅಂತ ರಷ್ಯಾ ಓಪನ್ ಆಗಿ ಹೇಳಿತ್ತು. ಬಟ್ ಈ ಒಂದು ನಡೆ ಈಗ ಏನಾಗುತ್ತೆ ಅನ್ನೋ ಒಂದು ಆತಂಕ, ಕುತೂಹಲ ಇರುವಂತದ್ದು. ಮೆಡಿಟರೇನಿಯನ್ ಸಮುದ್ರದಲ್ಲಿ USS Thomas Hudner, Persian ಕೊಲ್ಲಿಯಲ್ಲಿ USS Princeton ಯುದ್ಧ ನೌಕೆ, F-22 Raptor, B-2 bomber ವಿಮಾನಗಳನ್ನ ನಿಯೋಜನೆ ಮಾಡಲಾಗಿದೆ. ನೌಕಾಪಡೆ, ವಾಯುಪಡೆಯ ಯುದ್ಧ ನೌಕೆಗಳು ಸೇರಿದಂತೆ ಯುದ್ಧ ವಿಮಾನಗಳು ಕೂಡ ಈಗಾಗಲೇ ಅಲ್ಲಿ ನಿಯೋಜನೆ ಆಗಿರುವಂತದ್ದು. ಇರಾನ್ ಸುತ್ತುವರೆದಿರುವಂತಹ ಅಮೆರಿಕ ಮಿಲಿಟರಿ ಪಡೆ, ನೌಕಾಪಡೆ, ವಾಯುಪಡೆ ಎಲ್ಲವೂ ಕೂಡ ಇರಾನ್ ಸುತ್ತಲೂ ನಿಯೋಜನೆ ಆಗ್ತಾ ಇರುವಂತದ್ದು. ಯಾವ ಸಂದರ್ಭದಲ್ಲಿ ಯಾವ ಪ್ರಮಾಣದ ದಾಳಿ ಬೇಕಾದರೂ ಆಗಬಹುದು. ಇನ್ನು ಅಣು ಕೇಂದ್ರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ಒಂದ್ ಕಡೆ ದಾಳಿಯನ್ನ ಮಾಡ್ತಾ ಇದೆ. ಇರಾನ್ನಲ್ಲಿ ಇರುವಂತಹ ಅಣು ಕೇಂದ್ರಗಳೇನಿದ್ದಾವೆ ಪ್ರಮುಖವಾಗಿ ಅವುಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಈಗ ಅಮೆರಿಕ ಕೂಡ ಇರಾನ್ನ ಸುತ್ತಲೂ ತನ್ನ ಸೇನೆಯನ್ನ ನಿಯೋಜನೆ ಮಾಡಿದೆ. ಇದರಿಂದಾಗಿ ಈ ಒಂದು ಯುದ್ಧ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಡುತ್ತಾ ಅನ್ನೋ ಒಂದು ಆತಂಕ ಕೂಡ ಸದ್ಯಕ್ಕಿರುವಂಥದ್ದು. ಯಾಕಂದ್ರೆ ಅಮೆರಿಕ ಏನಾದರೂ ಈ ಒಂದು ಯುದ್ಧದಲ್ಲಿ ಎಂಟ್ರಿ ಆದ್ರೆ ಚೆನ್ನಾಗಿರಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ರಷ್ಯಾ ಕೊಟ್ಟಿತ್ತು, ಉತ್ತರ ಕೊರಿಯಾ ಕೂಡ ಕೊಟ್ಟಿತ್ತು.